ಹಾಯ್ ಗೈಸ್, mahakali kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇಲ್ಲಿ ನಾವಿವತ್ತು ಸಿಂಪಲ್ ಆಗಿ ಒಂದು ಮಾವಿನಕಾಯಿ ಚಟ್ನಿ, ಮದುವೆ ಮನೆಯಲ್ಲಿ ಮಾಡ್ತಾರೆ ನೋಡಿ, ಆ ಥರ ಮಾವಿನಕಾಯಿ ಚಟ್ನಿನ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ತುಂಬ ಇಷ್ಟಪಟ್ಟು ಎಲ್ಲರೂ ತಿನ್ನುವಂಥ ಮಾವಿನಕಾಯಿ ಚಟ್ನಿ. ಇದಕ್ಕೆ ಕಡಲೆಬೇಳೆ ಕೂಡ ಹಾಕಿದ್ದೇನೆ. ಇದು ಹೊಸ ಟೇಸ್ಟನ್ನು ಅಂತ ಹೇಳ್ಬೋದು. ಮದುವೆ ಮನೆಯಲ್ಲಿ ಯಾವ ಥರ ಸೈಡ್ ಡಿಶ್ ಆಗಿ ನಿಮಗೆ ಮಾಡಿ ಕೊಡ್ತಾರಲ್ಲ, ಅದೇ ಥರ ಮಾಡ್ತೇನೆ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನಾನು ಇಲ್ಲಿ ಮೊದಲೇದಾಗಿ ಗ್ಯಾಸ್ ಸ್ಟವ್ ಹಚ್ಚಿ ಒಂದು ಬಾಣಲೆ ಇಟ್ಟಿದ್ದೀನಿ. ಅದಕ್ಕೆ 5 ಬ್ಯಾಡಗಿ ಮೆಣಸಿನ್ಕಾಯಿನ ನಾನು 2 ಭಾಗನ ಮಾಡಿ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕಿಲ್ಲ. ಇದನ್ನು ನಾನು ಫ್ರೈ ಮಾಡ್ತಾ ಇದ್ದೀನಿ. ಹಾಗೆ 5 ಮೆಣಸಿನ್ಕಾಯಿನ ಫ್ರೈ ಮಾಡ್ತಾ ಇದ್ದೀನಿ. ಒಂದು ಮಾವಿನಕಾಯಿಗೆ 5 ಮೆಣಸಿನ್ಕಾಯಿ ಇಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಇದು ಫ್ರೈ ಆಗಲಿ, ಒಂದು ಟೈಮ್ ತೊಗೊಳುತ್ತೆ. ಸ್ಲೋ ಉರಿಯಲ್ಲಿ ಫ್ರೈ ಮಾಡಬೇಕು. ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ತೊಗೋಬೇಕಾಗತ್ತೆ. ನಾನು ತುರಿದಿಲ್ಲ, ಇಲ್ಲಿ ಹೋಳು ಮಾಡಿ ಮಿಕ್ಸಿಗೆ ಹಾಕಿ ಎತ್ತಿಟ್ಕೊಂಡಿದ್ದೆ ಫ್ರೆಂಡ್ಸ್. ಅದನ್ನು ಕೂಡ ನಿಮಗೆ ಇಲ್ಲಿ ಹಾಕ್ತಾ ಇದ್ದೀನಿ. ಹಸಿ ಫ್ರೆಶ್ ತೆಂಗಿನಕಾಯಿ ಮತ್ತು ಬ್ಯಾಡಗಿ ಮೆಣಸನ್ನು ಸೇರಿಸಿದ್ದೇನೆ. ಹಾಗೆ ಒಂದು ಹುಳಿ ಇರುವಂಥ ಮಾವಿನಕಾಯಿನ ಕಟ್ ಮಾಡಿ ಸೇರಿಸಿದ್ದೇನೆ. ಇದಕ್ಕೆ ಹುಳಿ ಬೇಕು ಮಾವಿನಕಾಯಿ, ಸ್ವೀಟ್ ಆಗಿರುವಂಥ ಮಾವಿನಕಾಯಿ ಬೇಡ, ಹುಳಿ ಮಾವಿನಕಾಯಿ ಇದ್ದರೆ ಚೆನ್ನಾಗಿರುತ್ತೆ. ಅಂದರೆ ಹುಳಿ ಹುಳಿಯಾಗಿ ಚೆನ್ನಾಗಿರುವಂಥ ಚಟ್ನಿ ಇದು ಸೂಪರಾಗಿರುತ್ತೆ. ದೋಸೆ, ಇಡ್ಲಿಗೆ ಮತ್ತು ಚಪಾತಿಗೆ, ಅನ್ನಕ್ಕೂ ಸೈಡ್ ಡಿಶ್ ಆಗಿ ತುಂಬಾ ಟೇಸ್ಟಿಯಾಗಿರುವಂಥ ಚಟ್ನಿನೇ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಮಾವಿನಕಾಯಿ ಸೇರಿಸಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ನಾನು. ಇದನ್ನು ಏನು ನೀರು ಹಾಕಲ್ಲ, ಹಾಗೆ ಈಗ ಗ್ರೈಂಡ್ ಮಾಡ್ಕೊಂಬರ್ತೇನೆ ನೈಸಾಗಿ. ಈಗ ನೋಡಿ, ಗ್ರೈಂಡ್ ಮಾಡಿದ ಮೇಲೆ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ತೇನೆ. ಒಂದು 3 ಟೇಬಲ್ ಸ್ಪೂನಷ್ಟು ನೀರು ಸೇರಿಸಿ ಈಗ ಮತ್ತೆ ಇದನ್ನು ಮಿಕ್ಸಿ ಮಾಡ್ತೀನಿ ನೋಡಿ. ಇಷ್ಟು ಗಟ್ಟಿ ಆದರೆ ಸಾಕು ನಮಗೆ. ಈಗ ಇದಕ್ಕೆ ಇನ್ನೊಂದು ಪದಾರ್ಥ ಹಾಕ್ತೀನಿ. ಏನಪ್ಪ ಅಂದರೆ ಇಲ್ಲಿ ಕಡಲೆಬೇಳೆ ಒಂದು 4 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ನಾನು ಒಂದು ಅರ್ಧ ಮುಕ್ಕಾಲು ಗಂಟೆ ಕಾಲ ನೆನೆ ಇಟ್ಟಿದ್ದೆ. ಅದನ್ನಿಲ್ಲಿ ಹಾಕ್ತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಈಗ ಇದನ್ನು ಕೂಡ ನಾನಿಲ್ಲಿ ನೈಸಾಗಿ ರುಬ್ತೇನೆ, ನೀರು ಹಾಕುವಂಥ ಅವಶ್ಯಕತೆಯೇ ಇಲ್ಲ. ಹಾಗೆ ಇಲ್ಲಿ ರುಬ್ಬಬೇಕಾಗುತ್ತೆ ನಾವು. ನೋಡಿ, ಇಲ್ಲಿ ರುಬ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಅಂದರೆ ಕಡಲೆಬೇಳೆ ನೆನೆದಿರೋದ್ರಿಂದ ಇನ್ನೂ ಸ್ವಲ್ಪ ತಿಳಿಯಾಗಿ ಬರುತ್ತೆ ಇದು. ನಿಮಗೆ ಇನ್ನೂ ನೀರು ನೀರು ಬೇಕಂದ್ರೆ ಮಾಡ್ಕೋಬೋದು. ಅಂದರೆ ಇಡ್ಲಿಗೆಲ್ಲ ಬೇಕಂದ್ರೆ ಸ್ವಲ್ಪ ನೀರು ಮಾಡ್ಕೊಳ್ಳಿ. ಮತ್ತು ದೋಸೆಗೆ, ಚಪಾತಿಗೆ, ಅನ್ನಕ್ಕೆ ಬೇಕಂದ್ರೆ ಇಷ್ಟು ಗಟ್ಟಿ ಇದ್ದರೆ ಸಾಕು. ಅದರಲ್ಲೂ ಇನ್ನು ಗಂಜಿ ಅನ್ನಕ್ಕಂತೂ ಸೂಪರ್ ನೋಡ್ರಿ ಇದು, ಹುಳಿ ಹುಳಿಯಾಗಿರುವಂಥದ್ದು. ಜ್ವರ ಬಂದಾಗದು ಈ ಥರ ಮಾಡ್ಕೊಂಡು ತಿಂದ್ಬಿಟ್ರೆ ಆಹಾ. ಈಗ ನೋಡಿ, ಎಲ್ಲ ಒಂದು ಬೌಲಿಗೆ ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತಲ್ಲ ಗೈಸ್. ನೋಡಿ, ಇಲ್ಲಿ ಗ್ಯಾಸ್ ಹಚ್ಚಿದ್ದೇನೆ, ಒಂದು ಚಿಕ್ಕ ಬಾಣಲೆ ಇಟ್ಟಿದ್ದೇನೆ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಅದಕ್ಕೆ ಒಂದು 1/4 ಟೀ ಸ್ಪೂನ್ನಷ್ಟು ಸಾಸಿವೆ, ಎಣ್ಣೆ ಕಾಯಿಲಿ ಸಾಸಿವೆ ಹಾಕ್ತೇನೆ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತೇನೆ. ಕರಿಬೇವು ಸೊಪ್ಪು ತುಂಬಾ ಎಳೀದಿರೋದ್ರಿಂದ ಸ್ವಲ್ಪ ಲೇಟ್ ಮಾಡಿನೇ ಹಾಕಿದ್ದೇನೆ ನೋಡಿ, ಅದು ತುಂಬ ಎಳೀದಿದೆ. ಹಾಗೆ ಒಂದು ಬ್ಯಾಡಗಿ ಮೆಣಸನ್ನು ತುಂಡು ಮಾಡಿ ಹಾಕಿದ್ದೇನೆ. ಒಂದು ಬ್ಯಾಡಗಿ ಮೆಣಸಲ್ಲಿ 5 ತುಂಡು ಮಾಡಿ ಹಾಕಿರೋದು. ಸ್ವಲ್ಪ ಇಂಗನ್ನು ಹಾಕಿದ್ದೇನೆ, ಸ್ಕಿಪ್ ಆಗಿದೆ. ಹಿಂಗೆ ಹಾಕಬೇಕು ಇದಕ್ಕೆ, ಹಿಂಗೆ ಯಾರು ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ, ಅದು ಸ್ಕಿಪ್ ಆಗಿದೆ ಹಾಕಿರೋದ್ರಿಂದ. ಈಗ ಗ್ಯಾಸನ್ನು ಆರಿಸಿ ಇಲ್ಲಿ ಚಟ್ನಿ ಮಾಡಿಟ್ಟಿದ್ದೀವಲ್ಲ ಅದ್ರ ಮೇಲೇ ಹಾಕ್ತೀನಿ ನೋಡಿ. ಹಾಕಿದ ಮೇಲೆ ಒಂದು ಸತಿ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಮಾವಿನಕಾಯಿ ಚಟ್ನಿ ಮದುವೆ ಮನೆಯಲ್ಲಿ ಮಾಡೋ ಥರ ಚಟ್ನಿ ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನು ಮರ್ಲಿಕ್ಕೆ ಹೋಗ್ಬಿಡಿ. ವಿಡಿಯೋ ಇಷ್ಟ ಆದರೆ ಲೈಕ್.